ಇನ್ನು ಶಿವಮೊಗ್ಗದಲ್ಲಿ ನಿನ್ನೆ ರಾಗಿಗುಡ್ಡದಲ್ಲಿ ಒಂದು ಘಟನೆ ನಡೀತಾ, ಘಟನೆ ವಿಚಾರವಾಗಿ ಈಗ ADGP ಕಾನೂನು ಸುವ್ಯವಸ್ಥೆ ಹಿತೇಂದ್ರ ಅವರು ನಮ್ಮ ಜೊತೆಗೆ ಇದ್ದಾರೆ. ಜೊತೆಗೆ ದಾವಣಗೆರೆ IG ರಂಗ ನಮ್ಮ ಜೊತೆಗೆ ಇದ್ದಾರೆ, ಅವರು ಕೂಡ ಮಾತಾಡಿಸ್ತೀನಿ. ಸರ್, ಮೊದಲಿಗೆ ನಿಮಗೆ ಸರ್, ನಿನ್ನೆ ವಿಚಾರವಾಗಿ ಇಲ್ಲಿವರೆಗೂ ಎಷ್ಟು ಜನ ವಶಕ್ಕೆ ಪಡ್ಕೊಂಡಿದ್ದೀರಾ ಮತ್ತೆ ಏನೆಲ್ಲ ಮಾಹಿತಿ ಸಿಕ್ತು ಸರ್?
ನಿನ್ನೆ ದಿವಸ ಅಲ್ಲ ಈದ್ ಮಿಲಾದ್ ಆಚರಣೆ ಸಂಬಂಧದಲ್ಲಿ ಕಲ್ಲು ತೂರಾಟ ನಡೆದಾಗ ಲಾಠಿ ಚಾರ್ಜ್ ಮಾಡಿ ಅವರಿಗೆ ಚದುರಿಸಿದ್ದಾರೆ. ಆಮೇಲೆ ಕಲ್ಲು ತೂರಾಟದಲ್ಲಿ 4 ವೆಹಿಕಲ್ಗಳಿಗೆ ಮತ್ತು ಒಂದು 7-8 ಮನೆಗಳಿಗೆ ಒಂದು 6 ಜನಕ್ಕೆ ಗಾಯ ಆಗಿರುತ್ತೆ. ಅವ್ರಿಗೆಲ್ಲರಿಗೂ ಟ್ರೀಟ್ಮೆಂಟನ್ನು ಕೊಟ್ಟಿದ್ದಾರೆ. ಒಬ್ಬ ಮಾತ್ರ ಇನ್ನೂ ಹೆಡ್ ಇಂಜುರಿ ಇದೆ, ಉಳಿದವರೆಲ್ಲ ಡಿಸ್ಚಾರ್ಜ್ ಆಗಿದ್ದಾರೆ. ಅವರು ಕೂಡ ಸೌಖ್ಯವಾಗಿದ್ದಾರೆ, ಹೆಡ್ ಇಂಜುರಿ ಅವರು ಕೂಡ. ಈಗ ತನಿಖೆಯಲ್ಲಿ ಈಗ 43 ಜನಕ್ಕೆ ಅರೆಸ್ಟ್ ಮಾಡಿ ಅವ್ರಿಗೆ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಿ ಮುಂದಿನ ಕ್ರಮ ಜರುಗಿಸಲಾಗ್ತದೆ. ಘಟನೆ ಯಾಕೆ ನಡೆದಿದೆ ಮತ್ತು ಇದರಿಂದ ಯಾರಿದ್ದಾರೆ, ಇದರಿಂದ ಹೆಚ್ಚಿನ ಶಕ್ತಿಗಳೇನಿದ್ದಾವೆ, ಇದು ಯಾವ ರೀತಿ ನಡೆದಿದೆ, ಇದ್ರ ಬಗ್ಗೆ ಇನ್ನೂ ತನಿಖೆ ನಡೀತಾ ಇದೆ. ತನಿಖೆ ನಡೆದ ಮೇಲೆ ಹೆಚ್ಚಿನ ವಿವರ ಒದಗಿಸಲಾಗುವುದು.
ಸರ್, ಯಾಕೆ ಅಂತ ಹೇಳಿದ್ರೆ ನಿನ್ನೆ ಘಟನೆಯಲ್ಲಿ ಈಗ ಕೋಲಾರದಾಗಿರ್ಬೋದು, ನೀವು ಕೂಡ ಆಸ್ ಎ ಲಾಂಡರ್ ನಿಮ್ಗೆ ಗೊತ್ತಿರುತ್ತೆ, ಕತ್ತಿ ಎಲ್ಲ ಹಾಕೋದು ಅದೆಲ್ಲ ಪರ್ಮಿಷನ್ ನಗರಸಭೆಯಿಂದ ತೊಗೊಬೇಕು, ಶಿವಮೊಗ್ಗದಲ್ಲಿ ಪರ್ಮಿಷನ್ ಕೊಟ್ಟಿಲ್ಲ ಅಂತಾರೆ. ಬಟ್ ಈ ರೀತಿಯಾಗಿ ರೋಡಲ್ಲೆಲ್ಲ ಕತ್ತಿ ಎಲ್ಲ ಹಾಕೊಂಡು ಮತ್ತು ತಲ್ವಾರ್ಗಳನ್ನ ವಿಡಿಯೋಗಳಲ್ಲಿ ನೀವು ನೋಡಿದ್ದೀರಾ ಸರ್, ಅದೆಲ್ಲ ಮಾಡೋದು ತಪ್ಪಲ್ವಾ ಸರ್? ಯಾಕೆ ಪೊಲೀಸವರು ಅವ್ರನ್ನ ಅರೆಸ್ಟ್ ಮಾಡಿಲ್ಲ ಅಥವಾ ವಶಕ್ಕೆ ಪಡ್ಕೊಂಡು ಒಂದು ವಾರ್ ಮಾಡ್ಬೋದಾಯ್ತಲ್ಲ? ಯಾಕಂದ್ರೆ ಇಲ್ಲ ಅಂತಿದ್ರೆ ಈ ರೀತಿ ಅದು ಗಲಾಟೆ ಕಡಿಮೆ ಆಗ್ತಾ ಇತ್ತಲ್ವ ಸರ್?
ಇದು ಪತ್ರಿಕೆಯಲ್ಲಿ ನೀವು ಮಾಧ್ಯಮಗಳಲ್ಲಿ ಮಧ್ಯಾಹ್ನದಿಂದ 12 ಗಂಟೆಯಿಂದ ಬರ್ತಾ ಇರೋದನ್ನು ನಾವು ಗಮನಿಸಿದ್ದೀವಿ. ಈ ಬಗ್ಗೆ ಶಿವಮೊಗ್ಗದ ಸ್ಥಳೀಯ ಅಧಿಕಾರಿಗಳು ಅವರೇ ಅದಕ್ಕೆ ಉತ್ತರ ಹೇಳ್ತಾರೆ. ಇದಕ್ಕೆ ಯಾವುದು ಕೂಡ ನಿಷೇಧ ಮೆರವಣಿಗೆಗಳನ್ನ ಮಾಡಲಿಕ್ಕೆ ಕಾನೂನು ಅವಕಾಶ ಇಲ್ಲ. ಆದ್ದರಿಂದ ಇದನ್ನು ಸ್ಥಳೀಯ ಶಿವಮೊಗ್ಗ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪೊಲೀಸ್ ಅಧಿಕಾರಿಗಳು ಇದ್ರ ಬಗ್ಗೆ ಹೆಚ್ಚಿನ ಉತ್ತರ ಹೇಳ್ತಾರೆ. ನಮ್ಮದೆಲ್ಲ ತನಿಖೆ ಮುಗಿದು ನಮ್ಮದೆಲ್ಲ ಮುಗಿದ ಮೇಲೆ ನಾವು ಇದ್ರ ಬಗ್ಗೆ ನಾವು ಕಾಮೆಂಟ್ ನಾನು ಆಮೇಲೆ ಮಾಡ್ತೀನಿ.
ಸರ್, ಕೊನೆಯ ಪ್ರಶ್ನೆ ಸರ್, ಈ ವಶಕ್ಕೆ ಪಡ್ಕೊಂಡಿರ್ತಕ್ಕಂಥ ಏನು 40ರಿಂದ 45 ಜನ ಆರೋಪಿಗಳು ಅಥವಾ ವಶಕ್ಕೆ ಪಡ್ಕೊಂಡಿದ್ದಾರೆ, ಅವರಲ್ಲಿ ಏನಾದರೂ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಏನಾದರೂ ಪತ್ತೆ ಆಗಿದೆಯಾ? ಒಬ್ಬೊಬ್ಬರ ಮೇಲೆ ಏನಾದರೂ ಕೇಸಸ್ ಇದೆಯಾ? ಅವ್ರು ಯಾಕೆ ಮಫ್ತಿಯಲ್ಲಿ ಅಂದರೆ ಒಂದು ಮಾಸ್ಕನ್ನು ಹಾಕೊಂಡ್ಬಂದು ಹೊಡೆದಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇರ್ತಕ್ಕಂಥ, ಹಿಂದೆ ಏನಾದರೂ ಗಲಾಟೆ ಆಗಿತ್ತಾ
ಈಗ ಘಟನೆ ಆಗಿ ಇನ್ನೂ 24 ಗಂಟೆ ಕೂಡ ಆಗಿಲ್ಲ. ಹಂಗಾಗಿ ಘಟನೆ ಬಗ್ಗೆ ಎಲ್ಲ ತನಿಖೆ ಮುಗಿದ ಮೇಲೆ ನಾವು ಇದ್ರ ಬಗ್ಗೆ ಉತ್ತರ ಹೇಳ್ತೀವಿ.
ಸರ್? 144 ಇವತ್ತು ಸಂಜೆ, ಯಾಕಂದರೆ ನೀವು ಜಿಲ್ಲಾಧಿಕಾರಿನ ಭೇಟಿಯಾಗಿದ್ರಿ, 144 ಇವತ್ತು 6 ಗಂಟೆಗೆ ಎಂಡ್ ಆಗುತ್ತೆ ಶಿವಮೊಗ್ಗ ನಗರಾದ್ಯಂತ ಅಥವಾ ರಾಗಿಗುಡ್ಡ ಮಾತ್ರ?
ಅದು 144 ನಿಷೇಧಾಜ್ಞೆ ಬಗ್ಗೆ ಸ್ಥಳೀಯ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪೊಲೀಸ್ ಅಧಿಕಾರಿಗಳು ಅದನ್ನ ಬಗ್ಗೆ ಹೆಚ್ಚಿನ ತೀರ್ಮಾನ ತಗೊಳ್ತಾರೆ.
ಸರ್, ಇನ್ನು ನೀವು ಕೂಡ ನಿನ್ನೆಯಿಂದ ಸ್ಥಳದಲ್ಲೇ ಮುಖ ಮಾಡಿರ್ತಕ್ಕಂಥ ಸಾಹೇಬ್ರ ಜೊತೆಗೆ ನೀವು ಕೂಡ ಇದ್ರಿ, ಕಂಪ್ಲೀಟ್ ಆಗಿ ಮಾಹಿತಿಗಳನ್ನು ಪಡೆದಿದ್ರಿ, ಅಪ್ಡೇಟ್ ಅನ್ನ ಕೊಡ್ತಾ ಇದ್ರಿ. ಹೆಚ್ಚಿನ ವಿಚಾರಣೆ ಈಗೆಲ್ಲ ಏನಾಗಿದೆ ಸರ್? ಇವತ್ತು ಬೆಳಗಿಂದ ಡೆವಲಪ್ಮೆಂಟ್ಸ್ ಏನಾಯ್ತು ಸರ್?
ಇಲ್ಲ, ಇವತ್ತು ಬೆಳಗ್ಗೆಯಿಂದ ಎಲ್ಲ ಶಾಂತವಾಗಿ ಇದೆ. ಸೊ ನಮ್ಮ ಆಫೀಸರ್ಸ್ ಎಲ್ಲರೂ ರೌಂಡ್ಸಲ್ಲಿ ಇದ್ದಾರೆ. ಈಗ ನಾವು ನಿನ್ನೆ ಹಾಕಿದ ಪ್ರಕರಣದ ಮೇಲೆ ಸುಮಾರು 43 ಮಂದಿ ಅರೆಸ್ಟ್ ಮಾಡಿದ್ದೀವಿ. ಅವ್ರ ಮೇಲೆ ನಾವು ಮುಂದೆ ಕಾನೂನು ಪ್ರಕಾರ ಕ್ರಮ ವಹಿಸ್ತೀವಿ.
ಸರ್, DC ಅವ್ರ ಜೊತೆಗೆ ಮಾತುಕತೆ ನಡೆದ್ರೆ, ಬೆಳಗ್ಗೆ ಒಂದು ಸುತ್ತಿನ ಮಾತುಕತೆ ನಡೀತು, ಏನಾದ್ರು ಅಂದ್ರೆ ಸರ್ ತ್ಯಾಗರಾಜನ್ ಸರ್ DC ಏನಾದ್ರು?
ಇಲ್ಲ, ಅದರಲ್ಲಿ ಏನಿದೆ, ನಮಗೂ ಇಂಟರ್ನಲ್ ಆಗಿ ನಾವು ಎಷ್ಟೋ ವಿಷಯಗಳು ಮಾತಾಡ್ತಾ ಇರೋದು.
ಸರ್, ಆಮೇಲೆ ಒಂದೇ ಒಂದು ಸರ್, ಎಲ್ಲೋ ಒಂದು ಕಡೆಗೆ ಶಿವಮೊಗ್ಗದಲ್ಲಿ ಪ್ರತಿ ಸಲ ಈ ಥರ ಆಗ್ತಾ ಇದ್ದಾಗ ಮುಂಜಾಗ್ರತಾ ಕ್ರಮವಾಗಿ ಎಲ್ಲೋ ಒಂದು ಕಡೆ ಇಂಟೆಲಿಜೆನ್ಸ್ ಫೇಲ್ಯೂರ್ ಆಗಿಲ್ವಾ ಸರ್? ಮಾಹಿತಿ ಸಿಕ್ಲಿಲ್ವಾ ಸರ್?
ನಮ್ಮ ಹತ್ರ ಏನು ಮಾಹಿತಿ ಬಂದ್ರೂ ಅದ್ರ ಮೇಲೆ ನಾವು ಎಷ್ಟು ಕ್ರಮಗಳು ವಹಿಸಬಹುದು, ಮುಂಜಾಗ್ರತಾ ಕ್ರಮಗಳಾಗಲಿ ಮತ್ತು ಅವ್ರ ಮೇಲೆ FIR ದಾಖಲಿಸಿ ಯಾವ ರೀತಿಯಲ್ಲಿ ಕ್ರಮ ತಗೊಳ್ಳೋ ಆ ರೀತಿಯಲ್ಲಿ ನಾವು ಕ್ರಮ ತಗೊಳ್ತಾ ಇದ್ದೀವಿ. ಇನ್ಫ್ಯಾಕ್ಟ್ ನಾವು ಇನ್ನೂ ಮಾಹಿತಿಗಳು ಬರಲಿ ಅಂತ ನಾವು ಭಾಳ ಮಂದಿ ಕೂಡ ನಾವು ವಿನಂತಿಸ್ತೀವಿ. ಭಾಳ ಮಂದಿ ನಮಗೆ ಕೊಟ್ಟಿದ್ದಾರೆ. ಅದ್ರ ಮೇಲೆ ಎಷ್ಟೋ ವಿಷಯಗಳು ನಾವು ಪ್ರಿವೆಂಟು ಮಾಡಿದ್ದೀವಿ.
ಓಕೆ ಸರ್, ಆಮೇಲೆ ಆ ತಲ್ವಾರ್ ವಿಚಾರವಾಗಿ ಬರೋದಾದರೆ ರಸ್ತೆಯಲ್ಲಿ ತಿರ್ಗಿಸೋದು, ರಸ್ತೆಯಲ್ಲಿ ಮಾಡುವಂಥದ್ದು, ಅವ್ರನ್ನೇನಾದ್ರು ಅರೆಸ್ಟ್ ಮಾಡಿದ್ರೆ ಪ್ರಿವೆಂಟಿವ್ ಅರೆಸ್ಟ್ ಯಾಕೆ ಮಾಡಲಿಲ್ಲ ಸರ್? ಆಮೇಲೆ ಕೇಸ್ ಇದ್ರು ಸಹ.
ಇಲ್ಲ, ನಾವು ಈಗಾದ ನಮಗೂ ಭಾಳ ಮಾಹಿತಿಯಲ್ಲಿ ಬಂದಿದೆ. ಕೆಲವೊಂದು ವಿಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ತಗೊಂಡಿದ್ದೀವಿ. ಅದರಲ್ಲಿ ಸಂಬಂಧಪಟ್ಟವರು ನಾವು ಐಡೆಂಟಿಫೈ ಮಾಡಿ ಕಾನೂನು ಪ್ರಕಾರ ಕ್ರಮ ವಹಿಸ್ತೀವಿ.
ಓಕೆ, ಅಂದರೆ ಇನ್ನು ಇವತ್ತಿನ ವಿಚಾರವಾಗಿ ರಾಗಿಗುಡ್ಡ ಜಾಗದಲ್ಲಿ ಅಥವಾ ಶಿವಮೊಗ್ಗ ನಗರದಲ್ಲಿ 144 ಬಗ್ಗೆ ಏನಾದರೂ ಸರ್?
ಇಲ್ಲ, ನಾವು ಇನ್ನೂ ಡಿಸೈಡ್ ಮಾಡ್ತಾ ಇದ್ವಿ. ಸಿಚುವೇಶನ್ ನಾರ್ಮಲೈಸ್ ಆಗಿಬಿಟ್ಟಿದ್ರೆ ಇಮಿಡಿಯೇಟ್ ಆಗಿ will withdraw it.
ಇದಿಷ್ಟು ಕೂಡ ತ್ಯಾಗರಾಜನ್ ಹಾಗೂ ADGP law and order ಅವರು ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ವಿಶ್ವನಾಥ್ ಹಾವೇರಿ ಜೊತೆಗೆ ಮಂಜುನಾಥ್ ಚಂದ್ರ, News18 Shivamogga.